Hi guys, welcome back to my channel Varsha vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಶಿವರಾತ್ರಿ ಹಬ್ಬದ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಸೊ ಅವತ್ತಿನ ದಿನ ಏನೇನೆಲ್ಲ ಮಾಡಿದೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ, ಬನ್ನಿ. ಮಾರ್ನಿಂಗಿಂದ ಬ್ಯುಸಿ ಇದ್ದಿದ್ದರಿಂದ ಸೊ ನಾವು ನೈಟ್ ದೇವಸ್ಥಾನಕ್ಕೆ ಹೋದ್ವಿ. ಹಾಗೆ ಸ್ವಲ್ಪ ರಶ್ ಇದ್ದಿದ್ದರಿಂದ ಗಾಡಿನ ಅಲ್ಲೇ ಹಿಂದೆನೇ ಪಾರ್ಕ್ ಮಾಡಿಬಿಟ್ಟು ಸೊ ಬಂದ್ವಿ. ಅಲ್ಲಿ ಸಣ್ಣ ಪುಟ್ಟ ಅಂಗಡಿಗಳನ್ನು ಕೂಡ ಹಾಕಿದ್ರು. ಈ ವರ್ಷ ನನಗೆ ಯಾವ ಹಬ್ಬ ಕೂಡ ಮಾಡೋದಕ್ಕೆ ಆಗ್ತಾಯಿಲ್ಲ. ಏನಕ್ಕಂದರೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಬೆಳಗ್ಗೆಯಿಂದ ಕೆಲಸ ಇತ್ತು, ಅದನ್ನು ಮಾಡಿಕೊಂಡೇ ಇದ್ದೆ. ಅದಾದ ನಂತರ ನಾನು ನೈಟ್ ಫ್ರೀ ಆದಮೇಲೆ ದೇವಸ್ಥಾನಕ್ಕೆ ಹೋಗಿದ್ದು. ಈ ವರ್ಷ ಒಂಥರ ಹಬ್ಬನೇ ಮಾಡೋಕ್ಕಾಗ್ತಾಯಿಲ್ಲ ಯಾವುದೂ, ಒಂಥರ ಎಲ್ಲ ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ದೇವಸ್ಥಾನಕ್ಕೆ ಬಂದೆ, ಇಲ್ಲಿ ತುಂಬ ಡೆಕೋರೇಷನ್ ಸಕ್ಕದಾಗಿ ಮಾಡಿದರು. ಫ್ಲವರ್ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಆ್ಯಸ್ ಯೂಶ್ವಲಿ ಈ ದೇವಸ್ಥಾನದಲ್ಲಿ ನಾನು ಕಡಲೆಕಾಯಿ ಪರಿಷೆದು ಹಾಕಿದ್ದೆ, ಇದೇ ದೇವಸ್ಥಾನಕ್ಕೆ ಬಂದಿದ್ದಿದ್ದು. ಸೊ ಅವಾಗೂ ಇದೇ ಥರ ಡೆಕೋರೇಷನ್ ಮಾಡಿದರು. ಇವಾಗ ಸ್ವಲ್ಪ ಇನ್ನೂ ಗ್ರ್ಯಾಂಡಾಗೆ ಡೆಕೋರೇಷನ್ ಮಾಡಿದರು. ಸೊ ನನಗಂತೂ ತುಂಬ ಇಷ್ಟ ಆಯಿತು ಅಲಂಕಾರ ಎಲ್ಲ. ಸೊ ದರ್ಶನ ಮಾಡಿಕೊಂಡು ನಂತರ ನಾವು ಪ್ರಸಾದ ಕೊಡ್ತಾಯಿದ್ರು, ಅವಲಕ್ಕಿ ಚಿತ್ರಾನ್ನ. ಸೊ ಅದನ್ನು ತೊಗೊಂಡು ಮತ್ತೆ ಮನೆಗೆ ಬಂದ್ವಿ. ಸೊ ದೇವಸ್ಥಾನದಿಂದ ಬಂದ ನಂತರ ನಮ್ಮಕ್ಕ ಒಂದು ಹೊಸ ರೆಸಿಪಿನ ಮಾಡಿದ್ಲು. ಏನಪ್ಪ ಅಂದರೆ ಬೆಂಡೆಕಾಯಿ ಚಿತ್ರಾನ್ನ ಅಂತ ಹೇಳ್ಬೋದು, ಅಥವಾ ಬೆಂಡೆಕಾಯಿ ರೈಸ್ ಅಂತ ಕೂಡ ಹೇಳ್ಬೋದು. ಸೊ ಬೆಂಡೆಕಾಯಿನ ಹೆಚ್ಚಿಟ್ಟಿದ್ಲು, ಹಾಗೆ ಕ್ಯಾರೆಟನ್ನು ಸಣ್ಣ ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ಲು, ಹಾಗೆ ಟೊಮೆಟೊ ಕೂಡ ಲೈಕ್ ಎಲ್ಲನೂ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ಲು. ಸೊ ನೆಕ್ಸ್ಟಿಗೆ ನಾನು ಹಾಗೆ ಮನೆಯಲ್ಲಿ ಕಾರ್ನ್ ಕೂಡ ಇತ್ತಲ್ವ, ಅದನ್ನು ಕೂಡ ಬೇಯಿಸೋಣ ಅಂತ ತೊಗೊಂಡೆ. ಸೊ ಬೆಂಡೆಕಾಯಿ ಚಿತ್ರಾನ್ನಕ್ಕೆ ಫಸ್ಟಿಗೆ ಫ್ರೈ ಪ್ಯಾನ್ಗೆ ಎಣ್ಣೆನ ಹಾಕ್ಕೊತಾ ಇದ್ದೀವಿ. ನಂತರ ಅದಕ್ಕೆ ಬೆಂಡೆಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ಇದನ್ನು ನಾವು ಸಪ್ರೇಟಾಗಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಬೇಕು. ಸೊ ಚೆನ್ನಾಗಿ ಬೆಂಡೆಕಾಯಿನ ಈ ರೀತಿ ಫ್ರೈ ಮಾಡಿಕೊಂಡು ನಂತರ ಅದನ್ನು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊತಾ ಇದ್ದೀವಿ. ನೆಕ್ಸ್ಟಿಗೆ ಮತ್ತೆ ಫ್ರೈ ಪ್ಯಾನ್ಗೆ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊತಾ ಇದ್ದೀವಿ. ಅದಕ್ಕೆ ಲೈಕ್ ಒಗ್ಗರಣೆಗೆ ಏನೇನು ಹಾಕ್ತೀವಿ, ಸಾಸಿವೆ, ಕಡಲೆಬೇಳೆ ಇದನ್ನೆಲ್ಲ ಹಾಕ್ಕೊಬೋದು. ನಿಮಗೆ ಇನ್ ಕೇಸ್ ಕಡಲೆ ಬೀಜ ಇಷ್ಟ ಇತ್ತು ಅಂದರೆ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೊಬೋದು. ನಂತರ ಕರಿಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯನ್ನು ಹಾಕ್ಕೊತಾ ಇದ್ದೀವಿ. ಸೊ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಿಮಗೆ ಇನ್ ಕೇಸ್ ಸ್ವಲ್ಪ ಖಾರ ಜಾಸ್ತಿ ಇರಬೇಕು ಅಂದರೆ ಲೈಕ್ ಒಣಮೆಣ್ಸಿನ್ಕಾಯಿನ ಕೂಡ ನಾವು ಒಂದು ಎರಡು ಹಾಕ್ಕೊಂಡಿದ್ದೀವಿ ಇದರಲ್ಲಿ. ಖಾರದ ಪುಡಿ ಇದು ಆಪ್ಷನಲ್ಲು, ಇಷ್ಟೆಲ್ಲ ಹಾಕಿರೋದ್ರಿಂದ ಖಾರದ ಪುಡಿ ಬೇಕಿದ್ರೆ ಹಾಕೊಬೋದು, ಇಲ್ಲಾಂದರೆ ಬೇಡ, ಯಾಕಂದರೆ ಇದೇ ಖಾರ ಇರುತ್ತೆ. ನಂತರ ಒಂದು ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ವಿ. ಸೊ ಅದನ್ನು ಕೂಡ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ನಂತರ ಕ್ಯಾರೆಟ್ ಮತ್ತು ಟೊಮೆಟೊನ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ಟೊಮ್ಯಾಟೊ, ಈರುಳ್ಳಿ, ಕ್ಯಾರೆಟ್ ಎಲ್ಲ ಚೆನ್ನಾಗಿ ಕುಕ್ ಆಗಬೇಕು. ಸೊ ಅದನ್ನು ಇವಾಗ ಫ್ರೈ ಮಾಡ್ಕೊತಾ ಇದ್ದೀವಿ. ಹಾಗೆ ಸ್ವಲ್ಪ ಸಾಲ್ಟನ್ನು ಕೂಡ ರುಚಿಗೆ ತಕ್ಕಷ್ಟು ಹಾಕೊತಾ ಇದ್ದೀವಿ. ನೆಕ್ಸ್ಟಿಗೆ ಸ್ವಲ್ಪ ಧನಿಯಾ ಪೌಡರನ್ನು ಕೂಡ ಹಾಕೊತಾ ಇದ್ದೀವಿ. ಸೊ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಸೊ ಇವಾಗ ಎಲ್ಲ ಆಲ್ಮೋಸ್ಟ್ ಆಯಿತು. ನೆಕ್ಸ್ಟಿಗೆ ನಾವು ವೈಟ್ ರೈಸನ್ನು ಕುಕ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಇವಾಗ ಹಾಕೊತಾ ಇದ್ದೀವಿ. ಇದನ್ನು ಹಾಕೊಂಡು ಲೈಕ್ ಹೇಗೆ ಚಿತ್ರಾನ್ನ ಗೊಜ್ಜಿಗೆ ಅನ್ನನ ಹಾಕೊಂಡು ಮಿಕ್ಸ್ ಮಾಡ್ತೀವೋ ಅದೇ ರೀತಿ ಇದನ್ನು ಕೂಡ ಈ ಗೊಜ್ಜಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಬೇಕು. ಸೊ ಇವಾಗ ಚೆನ್ನಾಗಿ ಇದನ್ನು ಗೊಜ್ಜು ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನಂತರ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಬೆಂಡೆಕಾಯಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಸೊ ಇದೇ ಈ ಚಿತ್ರಾನ್ನಕ್ಕೆ ತುಂಬ ಟೇಸ್ಟ್ ಕೊಡೋದಂದರೆ, believe it or not guys, ಎಷ್ಟು ಚೆನ್ನಾಗಿ ಬಂದಿತ್ತು ರೆಸಿಪಿ ಅಂದರೆ ಸಖತ್ ಟೇಸ್ಟಿಯಾಗಿತ್ತಿದು. ಸೊ ಖಂಡಿತ ನೀವು ಟ್ರೈ ಮಾಡಿ. ಲೈಕ್ ಬೆಂಡೆಕಾಯಿ ಯಾರ್ಯಾರಿಗೆ ಇಷ್ಟ ಇರಲ್ವೋ ಅವ್ರು ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ತಡಾ, ಇವಾಗ ಬೆಂಡೆಕಾಯಿ ಚಿತ್ರಾನ್ನ ರೆಡಿ ಆಯಿತು. ಸೊ ನಾನಿವಾಗ ಊಟ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೇಸರಿ ಬಾತು ದೇವಸ್ಥಾನದಿಂದ ತಂದಿದ್ದಿತ್ತು ಪ್ರಸಾದ, ಅದನ್ನು ಕೂಡ ಹಾಕ್ಕೊಂಡು ಇವಾಗ ಬೆಂಡೆಕಾಯಿ ರೈಸನ್ನು ತಿಂತಾಯಿದ್ದೀನಿ. ಲಿಟ್ರಲಿ ನಾನು ಹೇಗಿರುತ್ತೋ ಅಂತ ಅಂದ್ಕೊಂಡಿದ್ದೆ, ಬಟ್ ಎಷ್ಟು ಚೆನ್ನಾಗಿತ್ತು ಅಂದರೆ ನಮ್ಮ ಅಕ್ಕ ಮಾಡೋ ರೆಸಿಪೀಸ್ ಎಲ್ಲನೂ ಚೆನ್ನಾಗಿರುತ್ತೆ. ಸೊ ನನಗೆ ತುಂಬ ಇಷ್ಟ ಅವಳು ಮಾಡೋದು. ಅದರಲ್ಲಿ ಇದು ಒಂದು ಕೂಡ ಹೊಸ್ದಾಗಿ ಟ್ರೈ ಮಾಡಿದ್ಲು, ನನಗೆ ಸಕ್ಕತ್ತಾಗಿ ಇಷ್ಟ ಆಯಿತು. ಆ್ಯಂಡ್ ಈವನ್ ಟಿಫನ್ಗೆ ಕೂಡ ನಾವು ಇದನ್ನು ಮಾಡ್ಕೊಬೋದು. ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿದೆ, ಹೆಲ್ದಿ ಕೂಡ ಇದೆ, ಟೇಸ್ಟಿ ಕೂಡ ಇದೆ. ಸೊ ನೀವು ಟ್ರೈ ಮಾಡಿ ಒಂದು ಸಲ, ಹೇಗಾಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಸ್ವೀಟ್ ಕಾರ್ನ್ ಬೇಯಿಸೋಕೆ ಇಟ್ಟಿದ್ನಲ್ವ, ಸೊ ಅದನ್ನು ಪೀಲ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಸಾಲ್ಟ್, ಲೆಮನ್ ಜ್ಯೂಸ್ ಮತ್ತು ಹಾಗೆ ಖಾರ ಪೌಡರನ್ನು ಹಾಕಿ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕೂಡ ತಿಂತಾಯಿದ್ದೀನಿ. ಇದು ಬಂದು ಸೇಮ್ ಅಮೆರಿಕನ್ ಸ್ವೀಟ್ ಕಾರ್ನ್ ಥರನೇ ಇತ್ತು. ಸ್ವಲ್ಪ ಬಟರ್ ಹಾಕಿದ್ರಂತೂ ಸೇಮ್ ಅದೇ ಟೇಸ್ಟ್ ಬರುತ್ತೆ. ಸೊ ಹೀಗಿತ್ತು ನನ್ನ ಶಿವರಾತ್ರಿ ಹಬ್ಬದ ವ್ಲಾಗ್. ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರೈಟ್ ಸೈಡ್ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ, ಸೊ that ನನ್ನ ಹೊಸ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಲ್ಮೋಸ್ಟ್ ಒನ್ ಕೆ ನಿಯರ್ ಬರ್ತಾ ಇದ್ದೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much for watching my video. Tata, bye.